ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಾಗೆ ನಾನು ತೆಂಗಿನಕಾಯಿ ಇಲ್ಲ, ಈರುಳ್ಳಿ ಇಲ್ಲ, ಯಾರು ಎಷ್ಟು ಹೇಳಿದರೂ ತಂದು ಕೊಡೋರಿಲ್ಲ ಅಂದ್ಬಿಟ್ಟು ಈಗ ನಾನೇ ಹೊರಗಡೆ ಹೋಗಿ ಸ್ವಲ್ಪ ಒಂದು ಪೇನ್ ಕಿಲ್ಲರ್ ತಗೊಂಡೆ. ಚಿಕನ್ ಗುನ್ಯದ ಪೇಯ್ನ್ ಇದೆ ಅಲ್ವಾ, ಹಾಗಾಗಿ ನಾನೊಂದು ಪೇನ್ ಕಿಲ್ಲರ್ ತಗೊಂಡು ಇವಾಗ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು 5 ನಿಮಿಷ ಹೋಗಬೇಕು. ಅಲ್ಲಿವರೆಗೆ ಹೋಗಿ ನನಗೆ ಬೇಕಾದ ಸ್ವಲ್ಪ ಸಾಮಗ್ರಿಗಳನ್ನೆಲ್ಲ ತಗೊಂಡು ಬರ್ತೀನಿ. ಯಾಕಂದರೆ ನಾಳೆ ರಜೆ ಇದೆ, ನಮ್ಮ ಮನೆಯವರು ಹೋಗಿ ತಂದೇ ತರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಇವತ್ತಿಗೂ ನಾಳೆಗೆ ಬೇಕಾದ್ದನ್ನೆಲ್ಲ ತಗೊಂಡು ಬರಲಿಕ್ಕೆ ಈಗ ಹೋಗ್ತಾಯಿದ್ದೀನಿ. ಈಗ ನಮ್ಮನೆ ತುಂಬ ಕೆಳಗಿನ ಮೆಟ್ಲುವರೆಗೆ ಇಳಿಬೇಕು. ಹಾಗಾಗಿ ನಾನೊಂದು ಪೇನ್ ಕಿಲ್ಲರ್ ತಗೊಂಡಿದ್ದೇನೆ. ಇವಾಗ ನನಗೆ ಚಿಕನ್ ಗುನ್ಯ ಬಂದ ಮೇಲೆ ಹಾಗೆ ಸ್ಟೆಪ್ಪೆಲ್ಲ ಮೊದಲಿನಾಗೆ ಇಳೀಲಿಕ್ಕಾಗಲ್ಲ. ಪೇನ್ ಕಿಲ್ಲರ್ ಜಾಸ್ತಿ ತಗೊಳ್ಬಾರ್ದು ಅಂತ ಗೊತ್ತು, ಆದರೆ ನನಗೆ ಇವತ್ತು ನಾನು ಹೊರಗಡೆ ಹೋಗಿ ಏನಾದ್ರು ತಗೊಂಡು ಬರಲೇಬೇಕು. ಹೊರಗಡೆ ಕೆಲಸಕ್ಕೆ ಹೋದವರಿಗೆ ಬಂದು ಅಂಗಡಿಗೆ ಹೋಗಲಿಕ್ಕೆ ಸುಸ್ತಾಗ್ತಾ ಇರ್ಬೋದು. ಹಾಗಾಗಿ ಅವರ ಮನಸ್ಸಲ್ಲಿ ಇರುತ್ತೆ ಅಂದರೆ, ಇಡೀ ದಿನ ಮನೇಲಿ ಇರ್ತಾಳಲ್ವ, ಇವಳಿಗೆ ತಂದರೆ ಏನು ಅಂತ ಆಗಿರುತ್ತೆ. ನನಗೆ ಸ್ವಲ್ಪ ಪೇಯ್ನ್ ಅವರವರ ನೋವು ಅವ್ರವ್ರಿಗೆ ಗೊತ್ತಾಗುತ್ತಲ್ವ. ನೋಡಿ, ನಾವೊಂದು ಇಳಿಬೇಕಂದ್ರೆ ನಾವು ಎಷ್ಟು ಬಂದೋಬಸ್ತು ಮಾಡಿದ್ದೀವಿ ನೋಡಿ. ಇಲ್ಲಿ ಯಾವುದೇ ಕಳ್ಳ ಒಳಗಡೆ ಬಂದರೆ ಸಿಕ್ಕಾಕೊಳ್ತಾನೆ ಖಂಡಿತ. ಯಾಕಂದರೆ ಇನ್ನೊಂದು ನಮ್ಮನೆ ಕಳ್ಳ ಬಂದರೆ ಅವನು ನಮ್ಮ ಹಳೆ ಬಟ್ಟೆ ಮಾತ್ರ ತಗೊಂಡೋಗಬೇಕು. ನಮ್ಮ ಮನೆಯಲ್ಲಿ ಏನಿಲ್ಲ ಹಾಗೆ ತಗೊಂಡೋಗ್ಲಿಕ್ಕೆ. ಮನೆ ಸ್ವಲ್ಪ ದೊಡ್ಡದು ಅಂತ ಬಿಟ್ಟರೆ ಹಾಗೆ ನಮ್ಮ ಮನೆಯಲ್ಲಿ ಒಡವೆ ಅದು ಇದು ದುಡ್ಡು ಏನೂ ಇಲ್ಲ. ಇರೋ ದುಡ್ಡಿಗೆ ಅವರೊಂದು ಮನೆ ಕಟ್ಟಿದ್ದಾರೆ, ಆಮೇಲೆ ಆರಾಮ ಜೀವನ ಹೋಗುತ್ತೆ ಬಿಟ್ಟರೆ ಈ ಥರ ಮನೆಯಲ್ಲಿ ಕೂಡಿಟ್ಟ ವಸ್ತುಗಳಂತ ಹಾಗೇನಿಲ್ಲ. ಕಳ್ಳ ಬಂದರೆ ಒಳಗಡೆ ಇಲಿಗೂಡಲ್ಲಿ ಸಿಕ್ಕಿದಾಗೆ ಸಿಕ್ಕಾಕೊಳ್ತಾನೆ ಬಿಟ್ಟರೆ ಅವನಿಗೇನೂ ಸಿಗೋದಿಲ್ಲ. ಹಾಗಾಗಿ ನಾವು ಬಂದೋಬಸ್ತು ಮಾಡಿದ್ದಿರಲಿ. ಹಾಗಾಗಿ ನಾನಿವಾಗ ಹೊರಗಡೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಚಿಕನ್ ತಂದು ಮಾಡಬೇಕು ಅಂತ ಇದ್ದೇನೆ. ನಮ್ಮ ಮಗ ಜಾಸ್ತಿ ಟೆಂಡರ್ ಚಿಕನ್ ತರ್ತಾನೆ, ತರಿಸ್ತಾನೆ ಅದು. ನನಗೆ ಟೆಂಡರ್ ಚಿಕನ್ ಅಷ್ಟು ಇಷ್ಟ ಆಗಲ್ಲ, ಮಾಮೂಲಿ ಚಿಕನ್ ಇದೆ ಅಲ್ವ, ಅದು ಸ್ವಲ್ಪ ಇಷ್ಟ ನನಗೆ. ಹಾಗೆ ನಾನಿವಾಗ ನಮ್ಮ ನೋಡಿ ಇಲ್ಲಿ ಗೇಟಿಗೆ ಬೀಗ ಹಾಕಿರ್ತೀವಿ, ಮೇಲೆ ಬೀಗ ಹಾಕಿರ್ತೀವಿ, ಅದರ ಮೇಲೆ ಬೀಗ ಹಾಕಿರ್ತೀವಿ, ಆಮೇಲೆ ಡೋರು ಈ ಥರ ಎಲ್ಲ ಬೇಕು. ಬೆಂಗಳೂರು ಜೀವನ ಅಂದರೆ ಹಾಗಿದೆ. ಅವನಿಗೆ ನಮ್ಮ ಮನೇಲಿ ಏನಿದೆ ಇಲ್ವೋ ಅಂತ ಕಳ್ಳರಿಗೆ ಗೊತ್ತಾಗಲ್ಲಲ್ವಾ. ಹಾಗಾಗಿ ನಾವು ಸೇಫಾಗಿರೋದು ಬಹಳ ಮುಖ್ಯ. ಬಂದವನು ಬರಿಗೈಯಲ್ಲಿ ಹೋಗಬೇಕು. ಉಪ್ಪು ಮೆಣಸು ತಗೊಂಡು. ಹಾಗೆ ನಾನು ನೇರ ಚಿಕನ್ ಅಂಗಡಿಗೆ ಹೋಗಿ ಬರೇ 600 ಗ್ರಾಮ್ಸ್ ಚಿಕನ್ ತಗೊಂಡೆ. ಇವತ್ತೊಂದು ಒಳ್ಳೆ ಚಿಕನ್ ಮಾಡಬೇಕಂತ ಅಲ್ಲಿಂದ ನೇರ ತರಕಾರಿ ಅಂಗಡಿಗೆ ಹೋದೆ. ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು. ಆಮೇಲೆ ಈ ಗೆಣಸೆಲ್ಲ ನನಗೆ ತುಂಬ ಇಷ್ಟ. ಅಷ್ಟೇ ಒಂದು 3 ಈರುಳ್ಳಿ, ಒಂದು 2 ಟೊಮೆಟೊ ಹೀಗೆ ತಗೊಂಡೆ. ನನ್ನ ಹತ್ರ ಇರೋದೇ ಯಾವಾಗಲೂ ಅಲ್ಪ ಸ್ವಲ್ಪ ದುಡ್ಡಲ್ವಾ, ಹಾಗಾಗಿ ನಾನು ನಮ್ಮ ಮನೆಯವರೇ ತರೋದೆಲ್ಲ. ಇದು ಒಂದು ಶನಿವಾರ ಭಾನುವಾರ ಇದ್ದರೆ ಒಂದು ವಾರಕ್ಕೆ ಬೇಕಾದೆಲ್ಲ ತಂದು ಕೊಡ್ತಾರೆ. ಹಾಗಾಗಿ ನಾನೊಂದೆರಡು ಟೊಮೆಟೊ ಇವತ್ತಿನ ಚಿಕನಿಗೆ ಬೇಕಲ್ವ ಅಂತ ಚರ್ಚೆ ಮಾಡಿದಾಗ ನನಗೆ ಬೈಗಳು ಸಿಕ್ತು. ಹೋಗಮ್ಮ ಮಾರ್ಕೆಟಿಗೆ ಹೋಗಿ ನೋಡು, ಅಲ್ಲಿ ಎಷ್ಟು ರೇಟ್ ಇದೆ ನೋಡು ಅಂತ.
ನಾನು ಹೇಳಿದೆ, ಇಂಥ ಹಾಳಾದ ಈರುಳ್ಳಿನ 50 ರೂಪಾಯಿಗೆ ಮಾತ್ರ, ಒಳ್ಳೆ ಈರುಳ್ಳಿ ತಂದು ಕೊಡು, ನಿನಗೆ ದುಡ್ಡು ಕೊಡ್ತೀನಿ ಅಂತಂದರು. ಸುಮ್ಮನಾದೆ ನಾನು. ಪಾಪ ಅಲ್ವಾ, ಅವರ ಕಷ್ಟ ಅವ್ರಿಗೆ ಗೊತ್ತು. ಚರ್ಚೆ ಮಾಡೋದು ನಮ್ಮ ಹಕ್ಕದು. ಅಲ್ಲಿಂದ ನೋಡಿ ತೆಂಗಿನಕಾಯಿ ಇಲ್ಲದೆ ಇವತ್ತು ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದೆ. ಹಾಗೆ ತೆಂಗಿನಕಾಯಿಗೆಲ್ಲ ಭಾರಿ ರೇಟ್ ಆಗಿಬಿಟ್ಟಿದೆ. ಹಾಗೆ ನೇರ ತೆಂಗಿನಕಾಯಿ ತಗೊಳ್ಳಿಕ್ಕೆ ಹೋದೆ. ಅಲ್ಲಿ ಮುಂದೆ ಹೀಗೆ ಹೋಗ್ಬೇಕಂದ್ರೆ ಉದ್ದಿನಬೇಳೆ ಬೇಕಾಗಿತ್ತು. ಬಾಳೆಹಣ್ಣು ನೋಡಿದೆ. ಈ ಬಾಳೆಹಣ್ಣು ನೋಡಿದರೆ ನಾನು ಸುಮ್ಮನೆ ಇರಲ್ಲ, ಅಷ್ಟಿಷ್ಟ ನನಗೆ. ಅದು ಹಣ್ಣಾಗಿಲ್ಲ. ಹಾಗೆ ಒಂದು ಅರ್ಧ ಕೆಜಿ ಬಾಳೆಹಣ್ಣು ತಗೊಂಡು ಅಲ್ಲಿಂದ ನೇರ ಉದ್ದಿನಬೇಳೆ ತಗೊಂಡು ಹಾಲಂಗಡಿಗೆ ಬಂದೆ. ಅವರ ಹತ್ರ ನಾನು ತುಂಬ ಮಾತಾಡ್ತೀನಿ ಹಾಲಂಗಡಿ. ಅವರು ಪಪ್ಪಾಯಿ ಬೇಡ ಅಂತ ಕೇಳಿದೆ, ಪಪ್ಪಾಯಿ ತಗೊಂಡು ಇದೆಲ್ಲ ತಗೊಂಡು ನೇರ ಮನೆಗೆ ಬಂದೆ. ಮನೆಗೆ ಬಂದು ಎಲ್ಲೆಲ್ಲೆಲ್ಲಿ ಲಾಕ್ ಮಾಡಬೇಕು ಅಲ್ಲೆಲ್ಲ ಲಾಕ್ ಮಾಡಿ ಮನೆ ಒಳಗಡೆ ಸೇರಿದೆ. ಯಾವತ್ತೂ ನಾವು ಸೇಫ್ಟಿಯಾಗಿರಬೇಕು. ನಮ್ಮ ಹತ್ರ ದುಡ್ಡಿದೆಯಾ, ಒಡವೆ ಇದೆಯಾ, ಏನಿದೆಯಾ ಅಂತ ಯಾರಿಗೂ ಗೊತ್ತಿರಲ್ಲ. ನಮ್ಮ ಹತ್ರ ಇಲ್ಲನೋ ಇದೆಯೇನೋ ಅಥವಾ ಇಲ್ಲವೋ ಇದೆಯೋ ಏನೋ, ಒಟ್ಟಲ್ಲಿ ನಾವು ಸೇಫಾಗಿರೋದು, ನಮ್ಮನ್ನು ನಾವು ಸೇಫಾಗಿಡೋದು ಬಹಳ ಮುಖ್ಯ. ನಮ್ಮನ್ನೆಲ್ಲ ಮುಗಿಸಿದ ಮೇಲೆ ಅವನಿಗೆ ಏನು ಸಿಕ್ಕಿದ್ರೂ ಸಿಗದಿದ್ರೂ ಅದರಿಂದ ಏನು ಪ್ರಯೋಜನ ಇದೆ ಹೇಳಿ. ಹಾಗಾಗಿ ನಾವೆಲ್ಲ ಮನೆಗೆ ಬೇಕಾದ ಬಂದೋಬಸ್ತೆಲ್ಲ ನಾವು ಮಾಡಿದ್ದೇವೆ. ಅವನು ಬಂದರೆ 1 ರೂಪಾಯಿ ಕಾಯಿನ್ ಸಿಗೋದು ಕಷ್ಟ ಕಳ್ಳರು, ಆದರೂ ಬೇಡ, ಆರಾಮಾಗಿರೋಣ ನಾವು. ಈ ಥರ ಲಾಕಲ್ಲಿ ಓಪನ್ ಮಾಡಿ ಸ್ಟೆಪ್ ಹತ್ರ ಇಳಿಯುವಾಗ ಭಯ. ಮೊದಲು ಲಿಫ್ಟ್ ಮಾಡಿದ್ದೆವು ನಾವು, ಲಿಫ್ಟ್ ವರ್ಕ್ ಆಗಿಲ್ಲ, ಹಾಗಾಗಿ ಅದನ್ನೆಲ್ಲ ಬಿಚ್ಚಿ ತಗೊಂಡೋದರು. ಇವಾಗ ನಾನು ನೋಡಿ ಮನೆ ಒಳಗಡೆ ಸೇರಿದೆ. ಇನ್ನು ಸ್ವಲ್ಪ ಚಿಕನ್ದು ಏನಾದರೂ ಮಾಡಬೇಕು, ಚಿಕನ್ ಮಾಡಿ. ಹಾಗೆ ನಾನು ಸ್ವಲ್ಪ ಒಂದು ಅರ್ಧ ಕಿಲೋ ಸೀಬೆಕಾಯಿ ತಗೊಂಡೆ. ನನಗೇನಾದರೂ ತಿಂತಾನೇ ಇರಬೇಕು. ಮದುವೆ ಆದ ಫಸ್ಟ್ ನಮ್ಮನೆಯವರು ಹೇಳ್ತಾರೆ, ನೀನು ತಿನ್ನಲಿಕ್ಕೇ ಹುಟ್ಟಿರೋದಂತ. ಹಾಗಲ್ಲ, ಅದೊಂದು ಹಾಬಿ. ಅದು ಹೆಚ್ಚಾಗಿ ಒಬ್ಬಳೇ ಇರ್ತೀನಲ್ವ, ತಿನ್ನೋದೊಂದು ಇಷ್ಟಿಷ್ಟು ನಾನು ಇಡ್ಲಿ ದೋಸೆ ತಿನ್ನೋದಲ್ಲ, ಈ ಥರ ಸೀಬೆಕಾಯಿ, ನೆಲ್ಲಿಕಾಯಿ, ಈ ಥರ ಬಾಳೆಹಣ್ಣು ಹೀಗೆಲ್ಲ ತಿಂತಾನೇ ಇರಬೇಕು ನನಗೆ. ಅದು ನನ್ನ ಹವ್ಯಾಸ. ಹಾಗೆ ಇಷ್ಟೆಲ್ಲ ತಗೊಂಡು ಬಂದೆ ಇವತ್ತು. ಈಗ ಚಿಕನ್ನ ನಾನು ಎಲ್ಲ 2-3 ಸಲ ಚೆನ್ನಾಗಿ ಕ್ಲೀನ್ ಮಾಡಿ ಇವಾಗ ಹಿಂಡಿ ಇಟ್ಟಿದ್ದೀನಿ. ಇವತ್ತೊಂದು ಹೊಸ ರೀತಿಯ ಚಿಕನ್ ನಾನು ಮಾಡ್ತೀನಿ. ನನಗೆ ಈ ನಾನ್ ವೆಜ್ ಅಡುಗೆ, ವೆಜ್ ಅಡುಗೆ ಇದರಲ್ಲೆಲ್ಲ ಎಲ್ಲ ಥರದ ಅಡುಗೆ ನಾನು ಮಾಡ್ತೀನಿ. ತುಂಬ ಇಂಟ್ರೆಸ್ಟ್ ನನಗೆ. ಮೊದಲೆಲ್ಲ ನೆಂಟರುಗಳಿಗೆ ಬೇಕಾದಷ್ಟು ಮಾಡ್ತಾಯಿದ್ದೆ, ಇವಾಗ ಆಗೋದಿಲ್ಲ ಹಾಗೆ. ಆ ಥರ ನಿಂತು ನಿಂತು ನನಗೆ ವೆರಿಕೋಸ್ ವೇನ್ಸ್ ಪ್ರಾಬ್ಲಮ್ ಬಂದಿದೆ. ಇವಾಗ ಸ್ವಲ್ಪ ಸಮಯದಲ್ಲಿ ಅದಕ್ಕೆ ಆಪ್ರೇಷನ್ ಕೂಡ ಇದೆ ನನಗೆ. ಹಾಗೆ ಜಾಸ್ತಿ ನಿಲ್ಲಬಾರ್ದು. ನಿಲ್ಲುವವರಿಗೆಲ್ಲ ನಾನು ಹೇಳ್ತೀನಿ, ತುಂಬ ನಿಲ್ಲಬೇಡಿ. ಇವಾಗ ನಾನು ನೋಡಿ ಈ ಚಿಕನ್ ತೊಳೆದ ನಂತರ ನಾನು ಅರಿಶಿನ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಆಮೇಲೆ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಜ್ಯೂಸ್ ಹಾಕಿದೆ.
ಇವಾಗ ಒಣಗಿದ ಮೆಣಸಿನ ಪುಡಿ 1 ಸ್ಪೂನಷ್ಟು ಹಾಕಿದೆ. ಈ ಜೀರಿಗೆ ಪುಡಿ ಎಲ್ಲ ಒಂದು ಕಾಲು ಕಾಲು ಸ್ಪೂನ್ ಸಾಕು. ಆಮೇಲೆ ಕಸ್ತೂರಿ ಮೇಥಿ ಹಾಕಿದೆ. ಆಮೇಲೆ ಸ್ವಲ್ಪ ಚಿಕನ್ ಮಸಾಲೆ ಹಾಕಿದೆ. ಎಲ್ಲ ಎಲ್ಲ ನಾನು 600 ಗ್ರಾಮ್ ಚಿಕನ್ಗೆ ಒಂದು ಕಾಲು ಕಾಲು ಸ್ಪೂನು. ಹಾಗೆ ಸ್ವಲ್ಪ ಕರಿಮೆಣಸು ಕಾಳು ಪುಡಿ ಹಾಕಿದೆ. ಒಂಚೂರು ಗರಂ ಮಸಾಲೆ ಹಾಕಿ, ಧನಿಯಾ ಪುಡಿ ಹಾಕಿ ಒಂದು ಅರ್ಧ ಸ್ಪೂನು. ಈಗ ನಾನು ಗರಂ ಮಸಾಲೆ ಹಾಕಿದೆ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 20 ನಿಮಿಷ ಹೊರಗಡೆ ಇಡಿ. ಹೊರಗಡೆ ಇಟ್ಟ ಮೇಲೆ 1.5 ಅವರ್ ಆದರೂ ಮಿನಿಮಮ್ 1.5 ಅವರ್ ಫ್ರೀಝರ್ ಒಳಗಡೆ ಇಡಲೇಬೇಕು ನೀವು. ಹಾಗಾಗಿ ಸ್ವಲ್ಪ ಬೇಗ ಬೇಗ ತಂದು ಮಾಡಿ ಇದು. ನೋಡಿ, ಫ್ರೀಝರಲ್ಲಿ ಹೀಗೆ ಮುಚ್ಚಿಡಬೇಕು. 2 ಗಂಟೆ ಲೆಕ್ಕ ಆದರೆ 1.5 ಗಂಟೆ ಆದರೂ ಇಡಲೇಬೇಕು. ನೋಡಿ, ನನ್ನ ಫ್ರೀಝರ್ ಒಳಗಡೆ ಏನಿಲ್ಲ, ಅರ್ಧ ಲೀಟ್ರ್ ಹಾಲು ಸ್ವಲ್ಪ ದೋಸೆ ಇಟ್ಟಿದೆ. ಹಾಗೆ ಇದನ್ನು ಮುಚ್ಚಿ ನಾನು ಮಾತ್ರ 2 ಗಂಟೆ ಇಟ್ಟೆ ನಾನು. ಅದು ಹೇಗೆ ಮಾಡಬೇಕು ಹಾಗೆ ಮಾಡಿದ್ರೇ ಚೆಂದ. ಇವಾಗ ನೋಡಿ ಆಯಿತು, ಅದಾಗಲೇ 2 ಗಂಟೆ ಆಯಿತು. ಇವಾಗ ಇದನ್ನು ನಾವು ಮಾಡಬೇಕು ಈ ಚಿಕನ್ನ. ಅದು ಮೆದು ಮೆದುವಾಗಿರುತ್ತೆ ಫ್ರೀಝರ್ ಒಳಗೆ ಇಟ್ಟಾಗ. ಈಗ ನಾನು ಒಂದು 1.5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದೆ. ನಿಮಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆ ಯೂಸ್ ಮಾಡಿ. ನಾವು ಕೊಬ್ಬರಿ ಎಣ್ಣೆನೇ ತಿನ್ನೋದು ತುಂಬ ಒಳ್ಳೆಯದು ಅಂತ ಈಗಿನ ಒಂದು ಸಂಶೋಧನೆಯಲ್ಲೆಲ್ಲ ಬಂದಿದೆ. ಹೀಗೆ ಇಷ್ಟೇ ಎಣ್ಣೆಯಲ್ಲಿ ಚಿಕನ್ನ ಫ್ರೈ ಮಾಡಬೇಕು. ಫುಲ್ ಫ್ಲೇಮಲ್ಲಿಟ್ಟುಬಿಡಿ, ಮೀಡಿಯಮಲ್ಲೆಲ್ಲ ಫುಲ್ ಫ್ಲೇಮಲ್ಲಿಟ್ಟು ಈ ಥರ ಹಾಕಿ ಚಿಕನ್ ಹಾಕ್ಬಿಟ್ಟು ಮುಚ್ಚಿಡಿ. ಇದಲ್ಲೇ ಚೆನ್ನಾಗಿ ಬೇಯುತ್ತೆ. ಆಮೇಲೆ ಇದನ್ನು ಒಂದು 10-12 ನಿಮಿಷ ಆದಮೇಲೆ ಇದನ್ನು ಉಲ್ಟ ಹಾಕಬೇಕು. ಅಲ್ಲಿ ಒಂದು 12 ನಿಮಿಷ ಬೇಯಬೇಕು. ಆಗ ಟೋಟ್ಲಿ ಚಿಕನ್ ಚೆನ್ನಾಗಿ ಬೇಯುತ್ತೆ. ಆಮೇಲೂ ಕೆಲಸ ಇದೆ. ಇವಾಗ ಇಷ್ಟಾಗಿ ಇಷ್ಟು ಮಾಡಿ ಫುಲ್ಲು ಫ್ಲೇಮಲ್ಲಿಟ್ಟು ಇದರದ್ದು ಮುಚ್ಚಳ ಹಾಕಿ ಮುಚ್ಚಿಡಿ. ಎಣ್ಣೆ ಇದೆ ಮತ್ತು ಈ ಚಿಕನು ಸ್ವಲ್ಪ ಎಣ್ಣೆಯನ್ನು ಬಿಡುತ್ತಲ್ವ, ಹಾಗಾಗಿ ಏನು ತೊಂದರೆ ಇಲ್ಲ ಫುಲ್ಲು ಫ್ಲೇಮಲ್ಲಿ ಇಟ್ಟರೆ. ಇವಾಗ ಉಲ್ಟ ಹಾಕಬೇಕು. ಇನ್ನೊಂದು ಸೈಡ್ ಕೂಡ ಅದೇ ರೀತಿ ಒಂದು 10, 12, 15 ನಿಮಿಷ ಬೆಂದರೂ ಪರವಾಗಿಲ್ಲ. ಟೆಂಡರ್ ಆದರೆ ಬರೀ 10 ನಿಮಿಷ ಸಾಕಾಗುತ್ತೆ ಇದು. ಮತ್ತು ಇನ್ನೊಂದು ಚಿಕನ್ ಅಲ್ವಾ, ಬ್ರಾಯ್ಲರ್, ಇದನ್ನು ಅಪರೂಪ ತರೋದು, ಜಾಸ್ತಿ ತರೋದಿಲ್ಲ. ಹಾಗಾಗಿ ಎರಡೂ ಸೈಡ್ ಬೆಂದ ಮೇಲೆ ಅದು ಬೇಯಷ್ಟೊಳಗಡೆ ಅಲ್ಲೊಂದು ಈರುಳ್ಳಿ ಕಟ್ ಮಾಡಿ ಹಾಕಿ ಇಡಿ. ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿಮೆಣಸಿನಕಾಯಿ, ಒಂದು ಟೊಮೆಟೊ, ಕರಿಬೇವು ಸೊಪ್ಪು ಇಷ್ಟನ್ನು ನೀವು ಇಲ್ಲಿ ಇದು ಚಿಕನ್ ಬೇಯುವಾಗ ರೆಡಿ ಮಾಡಿ ಇಟ್ಕೊಳ್ಬೇಕು, ಇಲ್ಲಾಂದರೆ ತುಂಬ ಲೇಟಾಗುತ್ತೆ. ಇವಾಗ ಚಿಕನ್ ಎರಡು ಸೈಡ್ ಬೆಂದಿದೆ. ಬೆಂದು ಇದನ್ನು ಒಂದು ಸೋಸುವ ಪಾತ್ರೆಯಲ್ಲಿ ನಾನು ಹಾಕಿಟ್ಟಿದ್ದೀನಿ. ಎಣ್ಣೆ ಎಲ್ಲ, ಎಣ್ಣೆ ಏನು ಇಲ್ಲ, ಜಾಸ್ತಿ ಇಲ್ಲ. ಹಾಗೆ ನಾನೊಂದು 1.5-2 ಸ್ಪೂನ್ ಒಳಗಡೆನೇ ನಾನು ಎಣ್ಣೆ ಹಾಕಿರೋದು. ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ಅದೇ ಸ್ವಲ್ಪ ಬಾಕಿ ಇರುವ ಎಣ್ಣೆಗೆ ಈರುಳ್ಳಿ ಹಾಕಿ, ಈರುಳ್ಳಿ ಒಂದು ರೆಡ್ ಕಲರ್ ಬರುವಾಗ ನಾವು ಚಿಕನ್ನ ಹಾಕಬೇಕು.
ನಾನು ಮೊದಲೇ ಚಿಕನ್ನಿಗೆ ಉಪ್ಪೆಲ್ಲ ಹಾಕಿ ಇಟ್ಟಿದ್ದೀನಿ, ಬೇಕಂದರೆ ನೋಡಿ ಉಪ್ಪು ಹಾಕ್ಕೊಳ್ಳಿ. ಈಗ ಚಿಕನ್ ಹಾಕಿದೆ. ಇನ್ನು ನಾವು ಕಟ್ ಮಾಡಿರುವ ಕ್ಯಾಪ್ಸಿಕಮ್, ಹಸಿಮೆಣಸಿನಕಾಯಿ, ಟೊಮೆಟೊ, ಕರಿಬೇವು ಎಲ್ಲ ಹಾಕಿ ಇದರ ಮೇಲೇ ಹಾಕಬೇಕು. ಹಾಕಿ ಒಳ್ಳೆ ಮುಚ್ಚಳ ಮುಚ್ಚಿ ಈವಾಗ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಒಂದು 10 ನಿಮಿಷ, 10-12 ನಿಮಿಷ ಇಟ್ಟರೆ ಸಾಕು. ತುಂಬ ಟೇಸ್ಟಿ ಅಂದರೆ ಬ್ಯೂಟಿಫುಲ್ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ. ಯಾಕೋ ನನಗೆ ಬೆಳಗಿಂದ ಆಯಿತು, ಇನ್ನು ಅವರು ತರಲಿ ಇವರು ತರಲಿ ಅಂತ ಕಾದರೆ ಆಗಲ್ಲ. ನೋಡಿ ಎಂಥ ಸೂಪರ್ ಚಿಕನ್ ರೆಡಿಯಾಗಿದೆ ನೋಡಿ. ನಾನು ಪುಳಿಯೋಗರೆಗೆ ಬೆಳಿಗ್ಗೆ ಮಾಡಿದ ಸ್ವಲ್ಪ ಅನ್ನ ಬಾಕಿತ್ತು, ಹಾಗೆ ನಾನು ಅನ್ನ ಚಿಕನ್ ಆಮೇಲೆ ಸೌತೆಕಾಯಿ ಸಾರು ನಾನು ಜಾಸ್ತಿ ಮಾಡ್ತೀನಿ. ಸೌತೆಕಾಯಿ ಸಾರು ತುಂಬ ಇಷ್ಟ ನನಗೆ. ನನಗೆ ಚಿಕನ್ ಇದ್ದರೆ ತರಕಾರಿ ಸಾರು ಬೇಕು, ತರಕಾರಿ ಸೈಡಲ್ಲಿದ್ದರೆ ನಾನ್ ವೆಜ್ ಸಾರು ಬೇಕು, ಆ ಥರ ನಮ್ಮದೆಲ್ಲ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ನಾನು ಇವತ್ತು ಊಟ ಮಾಡುವಾಗ ಹತ್ರ ಹತ್ರ 2 ಗಂಟೆ ಕಳೆದಿದೆ. ನನಗೆ ಟೈಮ್ ಇಲ್ಲ ಊಟಕ್ಕೆಲ್ಲ. ಅದು ಇದು ಆಳು ಕಾಳು ಮೂಳೆಲ್ಲ ತಿಂತಾಯಿರ್ತೀನಿ. ಎಲ್ಲರೂ ಈ ಚಿಕನ್ನ ದಯವಿಟ್ಟು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸೂಪರಾಗಿರುತ್ತೆ. ನೋಡಿ ರಾಕ್ಷಸಿ ಥರ ಇದ್ದೀನಿ. ಎಲ್ಲರೂ ಮನೆಯಲ್ಲಿ ಚಿಕನ್ ಮಾಡಿ ನೋಡಲೇಬೇಕು. ನೀವೆಲ್ಲ ಸರಿಯಾದ ಸಮಯಕ್ಕೆ ಊಟ ಮಾಡಿ ಆಯಿತಾ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಬೆಳೆಸಿ ಉಳಿಸಿ, ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಕೊಡಿ ನನಗೆ ಪ್ಲೀಸ್ ಪ್ಲೀಸ್. ನಾನು ಈಗ ಎಲ್ಲ ಕಲಿಯೋದು, ಒಂದೊಂದೇ ಕಲಿಯೋದು, ಹಾಗಾಗಿ ನಾನು ಮುಂದೆ ಇಂಪ್ರೂವ್ ಮಾಡ್ತೀನಿ. Tata, bye, take care, see you.